ಕೈದಿಗಳ ಮನಪರಿವರ್ತನೆ ಕಾರ್ಯಕ್ರಮ ಬಿಡುಗಡೆ ನಂತರ ಉತ್ತಮ ಬದುಕು ರೂಪಿಸಿಕೊಳ್ಳಲು ನೆರವು. ಕೈದಿಗಳಿಗೆ ಯೋಗ, ಧ್ಯಾನ, ಅಕ್ಷರ ಕಲಿಕೆ, ಕೌಶಲ್ಯ ತರಬೇತಿ ನೀಡುವ ಜೊತೆಗೆ ಅಧ್ಯಯನಕ್ಕೆ ಅನುಕೂಲವಾಗುವಂತೆ ಗ್ರಂಥಾಲಯ ತೆರೆಯುವ ಮೂಲಕ ಕೈದಿಗಳ ಮನಪರಿವರ್ತನೆ ಮಾಡಲು ಹಾಸನ ಜಿಲ್ಲಾ ಕಾರಾಗೃಹದಲ್ಲಿ ಹಲವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಜೈಲಿನಿಂದ ಬಿಡುಗಡೆಯಾಗಿ ಹೊರಬಂದ ಬಳಿಕ ಕೈದಿಗಳು ಉತ್ತಮ ವ್ಯಕ್ತಿಗಳಾಗಿ ಬದುಕು ರೂಪಿಸಿಕೊಳ್ಳಬೇಕು ಎನ್ನುವ ಉದ್ದೇಶದಿಂದ ಜಿಲ್ಲಾಡಳಿತ ಈ ಕಾರ್ಯಕ್ರಮ ಕೈಗೊಂಡಿದೆ. ದೂರದರ್ಶನದೊಂದಿಗೆ ವಕೀಲ ರಾಮು, ಜೈಲಿನಲ್ಲಿರುವ ವಿಚಾರಣಾಧೀನ ಕೈದಿಗಳಿಗೆ ಕಾನೂನು ಸಲಹೆ, ಕಾನೂನಿನ ಅರಿವು ಮೂಡಿಸುವ ಮೂಲಕ ಅವರ ಮನಪರಿವರ್ತಿಸುವ ಕೆಲಸ ಮಾಡಲಾಗುತ್ತಿದೆ. ಕಾರಾಗೃಹದಿಂದ ಹೊರಗೆ ಬಂದವರು ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಳ್ಳಬೇಕು ಎನ್ನುವ ನಿಟ್ಟಿನಲ್ಲಿ ಅರಿವು ಮೂಡಿಸಲಾಗುತ್ತಿದೆ ಎಂದರು. ಯೋಗ ಶಿಕ್ಷಕ ಸತ್ಯಸುಂದರ, ಕೈದಿಗಳ ಮನಪರಿವರ್ತನೆ ಮಾಡಲು ಮತ್ತು ಏಕಾಗ್ರತೆ ಹೆಚ್ಚಿಸುವ ಉದ್ದೇಶದಿಂದ ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಹೇಳಿಕೊಡಲಾಗುತ್ತಿದ್ದು, ಮೊದಲ ಹಂತದಲ್ಲಿ ಇಪ್ಪತ್ತು ದಿನಗಳ ಅಭ್ಯಾಸ ಮುಗಿಸಲಾಗಿದೆ. ಕೈದಿಗಳು ಕೂಡ ಸಾಮಾನ್ಯ ಜನರಂತೆ ಇರಬೇಕು ಎನ್ನುವುದು ಇದರ ಉದ್ದೇಶ ಎಂದು ತಿಳಿಸಿದರು. ಶಿಕ್ಷಕ ಮಂಜುನಾಥ್, ಜೈಲಿನಲ್ಲಿ ಅಕ್ಷರ ಕಲಿಯದ ಕೈದಿಗಳು ಅವರಿಗೆ ಅಕ್ಷರ ಕಲಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು. ಜಿಲ್ಲಾಧಿಕಾರಿ ಸಿ ಸತ್ಯಭಾಮ, ಹಾಸನದ ಜಿಲ್ಲಾ ಕಾರಾಗೃಹದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ಕೈದಿಗಳಿಗೆ ಯೋಗ ತರಬೇತಿ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ನೀಡಲಾಗುತ್ತಿದೆ. ಜೊತೆಗೆ ಜೈಲಿನಲ್ಲಿಯೇ ಕೈದಿಗಳಿಗೆ ಕೌಶಲ್ಯಾಭಿವೃದ್ಧಿ ಸೇರಿದಂತೆ ವಿವಿಧ ತರಬೇತಿ ನೀಡಲಾಗುತ್ತಿದೆ. ಕೈದಿಗಳು ಕೂಡ ಕ್ರಿಯಾಶೀಲರಾಗಿ ಜೀವನ ನಡೆಸಬೇಕು ಎನ್ನುವುದು ನಮ್ಮ ಉದ್ದೇಶ ಎಂದರು.
ಇದೆಯಲ್ವಾ? ಈಗ ನಾನು ಆ, ಪಾಠ ಮೊನ್ನೆ ಹೇಳ್ಕೊಟ್ಟಿದ್ದೆ.
ಅವ್ರನ್ನ ಅರಿವು ಮೂಡಿಸ್ಲಿಕ್ಕೆ ಮತ್ತೆ ನಾವು ಅವ್ರುಗಳನ್ನ ಪರಿವರ್ತನೆ ಮಾಡಲಿಕ್ಕೆ ಅಂತೇಳ್ಬಿಟ್ಟು ನಮ್ಮನ್ನು ಇಲ್ಲಿ ಸೆಲೆಕ್ಟ್ ಮಾಡಲಿಕ್ಕೆ ಮಾಡಿ ಕಳಿಸಿದ್ದಾರೆ. ಅದರದ ಮೇರೆಗೆ ನಾವಿಲ್ಲಿ ಬಂದು ವಿಚಾರಣಾಧೀನ ಕೈದಿಗಳಿಗೆ ಆ, ನಮ್ಮ ಒಂದು ಕಾನೂನಿನ ಅರಿವು ಮತ್ತು ನೆರವುಗಳನ್ನ ನೀಡ್ತೇವೆ. ಜೊತೆಗೆ ಅವರಿಗೆ ಯಾವ್ಯಾವ ಸಂದರ್ಭದಲ್ಲಿ ಕೇಸಿಗೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ವಿಚಾರಗಳು ಬಂದಂತ ಸಂದರ್ಭದಲ್ಲಿ ಆ ಒಂದು ವಿಚಾರಗಳಿಗೆ ನಾನು ಸಂಪೂರ್ಣವಾಗಿ ಅವರಿಗೆ ಆ, ಮಾಹಿತಿಯನ್ನ ನೀಡ್ತೇನೆ.
ಮುಖ್ಯ ಒಂದು ಆ, ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಅವರನ್ನ ನಮ್ಮ ರೀತಿಯೇ ಮನುಷ್ಯರ ರೀತಿಯಲ್ಲೇ ನೋಡಿಕೊಂಡು ಅಲ್ಲಿ ಅವರಲ್ಲಿಯೂ ಸಹ ಮಾನವೀಯ ಮೌಲ್ಯಗಳು ಇರ್ತವೆ, ಅವರಲ್ಲಿಯೂ ಒಂದು ಆತ್ಮ ಇದೆ, ಆ ಆತ್ಮವೂ ಕೂಡ ಶಾಂತಿ, ಪ್ರೀತಿ, ನೆಮ್ಮದಿಗೋಸ್ಕರ ಬಾಯಾರಿದೆ ಅನ್ನುವಂತಹ ದೃಷ್ಟಿಯಿಂದ ಅವರ ಮುಂದಿನ ಜೀವನ ಪುನಃ ನಾರ್ಮಲ್ ಆಗಿ ನಮ್ಮ ಸ- ಸಮಾಜದ ಒಂದು ಮುಖ್ಯ ವಾಹಿನಿಯಲ್ಲಿ ಸೇರಿಕೊಂಡು ಸಮಾಜದಲ್ಲಿ ಒಂದು ಕೊಡುಗೆಯನ್ನು ಕೊಡುವಂತಹ ಜೀವನ ತಮಗೆ ತಾವಾಗಿಯೇ ರೂಪಿಸಿಕೊಳ್ಳುವಂತಹ ಒಂದು ಐಡಿಯಾಗಳು ಅವರಿಗೆ ಬರುವ ರೀತಿಯಲ್ಲಿ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ.
ಅವರನ್ನು ಗುರುತಿಸಿ ಅವರನ್ನು ಪ್ರತ್ಯೇಕವಾದಂತಹ ಕೊಠಡಿಯನ್ನು ನಿರ್ಮಾಣ ಮಾಡಿ ಇಲ್ಲಿ ಅವರಿಗೆ ಉತ್ತಮವಾದ ಕಲಿಕೆಯನ್ನು ಕಲಿಸೋಕೆ ಸಹಕಾರಿಯಾಗುತ್ತದೆ. ಮತ್ತು ಇವರು ಮಾನಸಿಕವಾಗಿ ತೊಂದರೆಯಲ್ಲಿರುವುದರಿಂದ ಈ ಶಾಲೆಗೆ ಬರುವುದರಿಂದ ಅವರಿಗೆ ಓದಲು ಬರೆಯಲು ಬರದೇ ಇರುವಂತಹ ಬಂದಿಗಳಿಗೆ ಪ್ರಾರಂಭದಲ್ಲಿ ಅವರಿಗೆ ಅಕ್ಷರಾಭ್ಯಾಸ ಮತ್ತು ಸೈನ್ ಅವರ ಹೆಸರನ್ನು ಬರೆಯುವುದಕ್ಕೆ ನಾವು ಇಲ್ಲಿ ಪ್ರಯತ್ನವನ್ನು ಮಾಡ್ತೀವಿ.
ಆರ್ಗ್ಯಾನಿಕ್ ಮೆನ್ಯೂರು ಅಂತಂದ್ಬಿಟ್ಟು ಯೋಚನೆ ಮಾಡಿದ್ದೀವಿ. ಸೊ ಯಾವ್ಯಾವುದು ಈ ಥರದ ಅಂದರೆ ಜೈಲ್ ಇನ್ಮೇಟ್ಸ್ಗೆ ಆ್ಯಕ್ಟಿವ್ ಆಗಿರಲಿಕ್ಕೆ ಅವರ ಒಂದು ಶ್ರಮವನ್ನು ಅಂದರೆ ಒಂದು ಇದನ್ನ ಜೀವನವನ್ನು ಸದುಪಯೋಗ ಮಾಡ್ಕೊಳ್ಳಿಕ್ಕೆ ನಾವು ಆ ಮೂಲಕ ಅವ್ರನ್ನ ಆ್ಯಕ್ಟಿವ್ ಮಾಡಿಬಿಟ್ಟು ಆ ಒಂದು ಒಂದು ಅಂದರೆ ನಾವು ಕೂಡ ಏನಾದರೂ ಸಮಾಜದಲ್ಲಿ ಏನು ಮಾಡಿದ್ವಿ ನಾವು ತಪ್ಪುಗಳನ್ನ ಅದನ್ನು ತಿದ್ದುಕೊಂಡು ಮುಂದಿನ ದಿನಗಳಲ್ಲಿ ನಾವು ಸುಗಮವಾದ ಜೀವನವನ್ನು ನಾವು ನಡೆಸ್ತೀವಿ ಅಂತಂದ್ಬಿಟ್ಟು ಒಂದು ಧೈರ್ಯ ತುಂಬುವ ಒಂದು ಸಲುವಾಗಿ ಮತ್ತು ಕ್ರೈಮ್ ಏನು ಇನ್ನು ಮುಂದೆ ಮಾಡಬಾರ್ದು ಅನ್ನೋ ಒಂದು ಅವೇರ್ನೆಸ್ ಕೊಡೋ ಸಲುವಾಗಿ ಇದನ್ನು ಮಾಡ್ತಾ ಇದ್ದೀವಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.